ಎಲ್ಲರಿಗೂ ನಮಸ್ಕಾರ. LEARN WITH CHETAN YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇಂದಿನ ದಿನ ನಾವು ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಒಟ್ಟು ಇಪ್ಪತ್ತು ಅಂಕಗಳು ಮತ್ತು L B A ಮರುಸಿಂಚನದ ಪ್ರಶ್ನೆಗಳು ಕೂಡ ಇರ್ತವೆ. ಸೊ ಮೊದಲನೇದಾಗಿ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲೇ ಮೇನಲ್ಲಿ ಏನಿದೆ ಅಂತ ಅಂತ ಅಂದರೆ ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆಗಳು ಕಂಡು ಬರ್ತವೆ. ಮೊದಲನೇ ಪ್ರಶ್ನೆ ಹೀಗಿದೆ: ನರಕೋಶದಲ್ಲಿ ವಿದ್ಯುತ್ ಆವೇಗವು ಚಲಿಸುವ ಸರಿಯಾದ ಮಾರ್ಗ ಅಂತ ಇದೆ. ಇದು ಸಾಕಷ್ಟು ಬಾರಿ ಪರೀಕ್ಷೆಯಲ್ಲಿ ಬಂದಂಥ ಪ್ರಶ್ನೆ ಆಗಿರ್ತದೆ. ಆಪ್ಷನ್ ಎ ಡೆಂಡ್ರೈಟ್, ಕೋಶಕಾಯ, ಆಕ್ಸಾನ್, ನರತುದಿ ಅಂತ ಇದೆ. ಆಪ್ಷನ್ ಬಿ ಡೆಂಡ್ರೈಟ್, ಆಕ್ಸಾನ್, ಕೋಶಕಾಯ, ನರತುದಿ ಅಂತ ಇದೆ. ಆಪ್ಷನ್ ಸಿ ನರತುದಿ, ಡೆಂಡ್ರೈಟ್, ಕೋಶಕಾಯ, ಆಕ್ಸಾನ್. ಆಪ್ಷನ್ ಡಿ ಆಕ್ಸಾನ್, ನರತುದಿ, ಕೋಶಕಾಯ, ಡೆಂಡ್ರೈಟ್. ಎರಡನೇ ಪ್ರಶ್ನೆ ನೋಡಿ, ಮಾನವನ ದೇಹದಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬಿನ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಅಂತ ಕೇಳಿದಾನೆ. Option A testosterone, option B adrenaline, option C insulin, option D thyroxine. ಇನ್ನು ಎರಡನೇ ಮೇನ್ ಪ್ರಶ್ನೆಗಳು. ಮೂರನೇ ಪ್ರಶ್ನೆ ನೋಡಿ, ಸಂಸರ್ಗ ಎಂದರೇನು ಅಂತ ಕೇಳಿದಾನೆ. ಹಾಗೆ ನಾಲ್ಕನೆಯ ಪ್ರಶ್ನೆ, ಪರಾವರ್ತಿತ ಪ್ರತಿಕ್ರಿಯೆಯ ಕೇಂದ್ರ ಯಾವುದು ಅಂತ ಇದೆ. ಇನ್ನು ಮೂರನೇ ಮೇನ್ ನೋಡಿ, ಎರಡು ಅಂಕದ ಪ್ರಶ್ನೆಗಳಾಗಿರ್ತವೆ. ಐದನೆಯ ಪ್ರಶ್ನೆ, ನ್ಯೂರಾನ್ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ ಅಂತ ಕೇಳಿದಾನೆ. ಹಾಗೆಯೇ ಈ ಆರನೇ ಪ್ರಶ್ನೆ, ಈ ಕೆಳಗಿನ ಸಸ್ಯ ಹಾರ್ಮೋನ್ಗಳ ಕಾರ್ಯವನ್ನು ತಿಳಿಸಿ. ಅದರಲ್ಲಿ ಮೊದಲನೇದು ಆಕ್ಸಿನ್ ಅಂತ ಇದೆ, ಎರಡನೇದು ಆಬ್ಸಿಸಿಕ್ ಆಮ್ಲ, ಇವೆರಡರ ಹಾರ್ಮೋನ್ಗಳ ಕಾರ್ಯವನ್ನು ಕೇಳಿದಾನೆ. ಇನ್ನು ಏಳನೆಯ ಪ್ರಶ್ನೆ ನೋಡಿ, ಅಡ್ರಿನಾಲಿನ್ ಅನ್ನು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಎನ್ನಲು ಕಾರಣವೇನು ಅಂತ ಕೇಳಿದಾನೆ. ಇನ್ನು ನಾಲ್ಕನೇ ಮೇನ್ ಪ್ರಶ್ನೆಗಳು ಈ ರೀತಿಯಾಗಿರ್ತವೆ. ಒಟ್ಟು ಮೂರು ಅಂಕದ ಪ್ರಶ್ನೆಗಳು ಇದಾಗಿರ್ತವೆ. ಎಂಟನೇ ಪ್ರಶ್ನೆ ನೋಡಿ, ಗೊತ್ತಾಗದೆ ಮುಳ್ಳಿನ ಮೇಲೆ ಕಾಲಿಟ್ಟಾಗ ನಮ್ಮ ಕಾಲನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತೇವೆ. ಎ ಪ್ರಶ್ನೆ, ಈ ಕ್ರಿಯೆಯಲ್ಲಿ ಜರುಗುವ ಘಟನೆಗಳನ್ನು ಕ್ರಮಾನುಗತವಾಗಿ ನಿರೂಪಿಸಿ. ಬಿ ಪ್ರಶ್ನೆ, ಮಾನವನ ನರವ್ಯೂಹದ ಯಾವ ಭಾಗವು ಈ ಕ್ರಿಯೆಯನ್ನು ನಿಯಂತ್ರಿಸುತ್ತದೆ? ಹಾಗೆಯೇ ಒಂಬತ್ತನೇ ಪ್ರಶ್ನೆ ನೋಡಿ, ಕೆಳಗೆ ಕೊಟ್ಟಿರುವ ರಚನೆಯನ್ನು ಹೆಸರಿಸಿ, ಇದರ ಸಾಮಾನ್ಯ ಕಾರ್ಯವನ್ನು ಎ ಮತ್ತು ಬಿ ಎಂದು ಗುರುತಿಸುವ ರಚನೆಗಳ ಕಾರ್ಯವನ್ನು ತಿಳಿಸಿ ಅಂತ ಕೇಳಿದ್ದಾನೆ. ಓಕೆನಾ? ಸೊ ಇದ್ಯಾವುದು ರಚನೆ ಅಂತ ಹೇಳಬೇಕಾಗ್ತದೆ ಮತ್ತು ಎ ಮತ್ತು ಬಿ ಅನ್ನೋದು ಯಾವುದು ಅಂತ ಬರೀಬೇಕಾಗ್ತದೆ. ಇನ್ನು ನಾಲ್ಕು ಅಂಕದ ಪ್ರಶ್ನೆಗಳಿರ್ತವೆ. ಮಾನವನ ಮಿದುಳಿನ ನೀಳ ನೋಟ ತೋರಿಸುವ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ ಅಂತ ಇದೆ. ಸೊ ಬನ್ನಿ, ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ದಾಯಿತು. ಈಗ ಉತ್ತರ ಪತ್ರಿಕೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ನೋಡಿ, ನರಕೋಶಗಳಲ್ಲಿ ವಿದ್ಯುತ್ ಆವೇಗ ಚಲಿಸುವ ಸರಿಯಾದ ಮಾರ್ಗ ಯಾವುದಪ್ಪ ಅಂದರೆ ಆಪ್ಷನ್ ಎ ಆಗಿರ್ತದೆ. ಆಪ್ಷನ್ ಎ ಅನ್ನೋದು ಸರಿಯಾದ ಉತ್ತರ ಆಗಿರ್ತದೆ. ಓಕೆನಾ?
ಇಲ್ಲಿ ಅದೇ ಪ್ರಶ್ನೆ ಪತ್ರಿಕೆ ಇದೆ, ಇಲ್ಲಿದೆ ಆನ್ಸರ್ ನೋಡ್ತಾ ಹೋಗೋಣ. ಸೊ ಆನ್ಸರ್ ಯಾವುದಪ್ಪ ಅಂದರೆ ಎ ಡೆಂಡ್ರೈಟ್, ಕೋಶಕಾಯ, ಆಕ್ಸಾನ್ ಮತ್ತು ನರತುದಿ. ಇನ್ನು ಎರಡನೇ ಪ್ರಶ್ನೆ ನೋಡಿ, ಮಾನವನ ದೇಹದಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬಿನ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದಪ್ಪ ಅಂದರೆ ಆಪ್ಷನ್ ಡಿ ಥೈರಾಕ್ಸಿನ್ ಅನ್ನೋದು ಸರಿಯಾದ ಉತ್ತರ ಆಗಿರ್ತದೆ. ಇನ್ನು ಮೂ ಎರಡನೇ ಮೇನ್, ಸಂಸರ್ಗ ಎಂದರೇನು ಅಂತ ಕೇಳ್ತಾನೆ. ಎರಡು ನರಕೋಶಗಳ ಮಧ್ಯೆ ಇರುವ ಸ್ಥಳಾವಕಾಶವನ್ನು ನಾವು ಸಂಸರ್ಗ ಎಂದು ಕರೆಯುತ್ತೇವೆ. ನಾಲ್ಕನೇ ಪ್ರಶ್ನೆ, ಪರಾವರ್ತಿತ ಪ್ರತಿಕ್ರಿಯೆಯ ಪರಾವರ್ತಿತ ಪ್ರತಿಕ್ರಿಯೆ ಪ್ರತಿಕ್ರಿಯೆಯ ಕೇಂದ್ರ ಬಿಂದು ಯಾವುದು ಕೇಂದ್ರ ಯಾವುದಪ್ಪ ಅಂದರೆ ಮಿದುಳು ಬಳ್ಳಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತದೆ. ಇನ್ನು ಎರಡು ಅಂಕದ ಪ್ರಶ್ನೆಗಳು, ನ್ಯೂರಾನ್ನ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ ಅಂತ ಕೇಳಿದಾನೆ. ನ್ಯೂರಾನ್ ರಚನೆ ಈ ರೀತಿಯಾಗಿರ್ತದೆ. ಓಕೆ, ಇನ್ನು ಸಸ್ಯ ಹಾರ್ಮೋನ್ಗಳ ಕಾರ್ಯವನ್ನು ತಿಳಿಸಿ ಅಂತ ಇದೆ. ಆಕ್ಸಿನ್ ಹಾರ್ಮೋನು, ಆಕ್ಸಿನ್ ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ, ಅಂದರೆ ಸ ಜೀವ ಸಸ್ಯದ ಬೆಳವಣಿಗೆಗೆ ಸಹಕಾರಿ ಮಾಡ್ತದೆ ಅಂತ ಬರೆದು ನಡೀತದೆ. ಇನ್ನು ಅಬ್ಸಿಸಿಕ್ ಆಮ್ಲ ಸಸ್ಯಗಳ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಸಸ್ಯ ಹಾರ್ಮೋನು ಆಗಿರುತ್ತದೆ. ಏಳನೇ ಪ್ರಶ್ನೆ ನೋಡಿ, ಅಡ್ರಿನಾಲಿನ್ ಅನ್ನು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಎನ್ನಲು ಕಾರಣವೇನು ಅಂತ ಕೇಳಿದಾನೆ. ಭಯ, ಕೋಪ, ಒತ್ತಡದ ಸಂದರ್ಭದಲ್ಲಿ ಅಡ್ರಿನಾಲಿನ್ ಹಾರ್ಮೋನು ಬಿಡುಗಡೆಯಾಗಿ ಪ್ರಾಣಿಗಳ ಪ್ರಾಣಿಗಳು ದೇಹದ ತುರ್ತು ಪರಿಸ್ಥಿತಿಯನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಹಾಗಾಗಿ ಇದನ್ನು ತುರ್ತು ಪರಿಸ್ಥಿತಿ ಹಾರ್ಮೋನ್ ಎಂದು ಕರೆಯುತ್ತೇವೆ. ಓಕೆನಾ? ಇನ್ನು ಎಂಟನೇ ಪ್ರಶ್ನೆ ನೋಡಿ, ಮೂರು ಅಂಕದ ಪ್ರಶ್ನೆ ಇದಾಗಿರ್ತದೆ. ಗೊತ್ತಾಗದೆ ಮುಳ್ಳಿನ ಮೇಲೆ ಕಾಲಿಟ್ಟಾಗ ನಮ್ಮ ಕಾಲನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತೇವೆ. ಅದಕ್ಕೆ ಎ ಪ್ರಶ್ನೆ ನೋಡಿ, ಈ ಕ್ರಿಯೆಯಲ್ಲಿ ಜರುಗುವ ಘಟನೆಗಳನ್ನು ಕ್ರಮಾನುಗತವಾಗಿ ನಿರೂಪಿಸಿ ಅಂತ ಕೇಳಿದಾನೆ. ಈ ಕ್ರಿಯೆಯಲ್ಲಿ ಜರುಗುವ ಘಟನೆಗಳು ಯಾವಪ್ಪ ಅಂದರೆ ಚರ್ಮದಲ್ಲಿನ ಗ್ರಾಹಕ ಕೋಶಗಳು ಗ್ರಾಹಕ ಕೋಶಗಳು ಪ್ರಚೋದನೆಗಳನ್ನು ಸ್ವೀಕರಿಸುತ್ತವೆ. ತದನಂತರ ಈ ಸಂದೇಶಗಳು ಜ್ಞಾನವಾಹಿ ನರದ ಮೂಲಕ ಮಿದುಳು ಬಳ್ಳಿಯನ್ನು ತಲುಪುತ್ತವೆ. ನಂತರ ಮಿದುಳು ಬಳ್ಳಿಯಲ್ಲಿನ ಸಂಪರ್ಕ ಕಲ್ಪಿಸುವ ಕೋಶವು ಸಂದೇಶವನ್ನು ಕ್ರಿಯಾವಾಹಿ ನರಕ್ಕೆ ವರ್ಗಾಯಿಸುತ್ತದೆ. ಕ್ರಿಯಾವಾಹಿ ನರವು ಈ ಸಂದೇಶವನ್ನು ಕಾರ್ಯನಿರ್ವಾಹಕ ಘಟಕಗಳಿಗೆ ತಲುಪಿಸುತ್ತದೆ. ಆಗ ನಾವು ಕಾಲನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತೇವೆ. ಓಕೆನಾ? ಇನ್ನು ಬಿ ಪ್ರಶ್ನೆ ನೋಡಿ, ಮಾನವನ ನರವ್ಯೂಹದ ಯಾವ ಭಾಗವು ಈ ಕ್ರಿಯೆಯನ್ನು ನಿಯಂತ್ರಿಸುತ್ತದೆ ಅಂತ ಇದೆ. ಸೊ ಯಾವ ಭಾಗಪ್ಪ ಅಂದರೆ ಮಿದುಳು ಬಳ್ಳಿ ಏನು ಮಾಡ್ತೈತಿ, ಈ ಒಂದು ಕ್ರಿಯೆಯನ್ನು ನಿಯ ನಿಯಂತ್ರಣ ಮಾಡ್ತದೆ. ಪರಾವರ್ತಿತ ಕ್ರಿಯೆಗಳನ್ನು ಮತ್ತು ನಿಯಂತ್ರಣ ಮಾಡ್ತಕ್ಕಂಥ ಮೆದುಳಿನ ಭಾಗ ಯಾವುದು ಅಂದರೆ ಮಿದುಳು ಬಳ್ಳಿ ಆಗಿರ್ತದೆ. ಒಂಬತ್ತನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ರಚನೆಯನ್ನು ಹೆಸರಿಸಿ ಇದರ ಕಾರ್ಯವನ್ನು ತಿಳಿದಾನೆ. ಸೊ ಮೆದುಳು ಬಳ್ಳಿಯನ್ನು ಕೊಟ್ಟಿರ್ತಾನೆ. ಇದು ಪರಾವರ್ತಿತ ಚಾಪವನ್ನು ತೋರುವ ರಚನೆ ಆಗಿರ್ತದೆ. ಇದು ಪ್ರಚೋದನೆಗೆ ತಕ್ಷಣ ಪ್ರತಿಕ್ರಿಯೆಯನ್ನು ತೋರ್ತದೆ. ಆಪ್ಷನ್ ಎ ಭಾಗ ಯಾವುದಪ್ಪ ಅಂದರೆ ಜ್ಞಾನವಾಹಿ ನರಕೋಶ ಆಗಿರ್ತದೆ. ಇನ್ನು ಇದು ಏನು ಮಾಡ್ತದಪ್ಪ ಅಂದ್ರೆ ಜ್ಞಾನವಾಹಿ ನರ ಇದು ಸಂದೇಶಗಳನ್ನು ಗ್ರಾಹಕಗಳಿಂದ ಸ್ವೀಕರಿಸಿ ಮಿದುಳು ಬಳ್ಳಿಗೆ ಸಾಗಿಸುತ್ತದೆ. ಇನ್ನು ಬಿ ಭಾಗ ಯಾವುದಪ್ಪ ಅಂದರೆ ಕಾರ್ಯನಿರ್ವಾಹಕ ಘಟಕ ಆಗಿರ್ತದೆ. ಇದು ಪ್ರಚೋದನೆಗೆ ಸೂಕ್ತವಾದಂಥ ಪ್ರತಿಕ್ರಿಯೆಯನ್ನು ತೋರುತ್ತದೆ ಅಂತ ಬರೀಬೇಕಾಗ್ತದೆ.
ಇನ್ನು ಮಾನವನ ಮೆದುಳಿನ ನೀಳಛೇದ ನೋಟ ಚಿತ್ರ ಬರೀಬೇಕಾಗ್ತದೆ. ಸಾಕಷ್ಟು ಬಾರಿ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದಂಥ ಪ್ರಶ್ನೆ. ಈಗ ಆಲ್ರೆಡಿ ನೀವು ನೀವು ಮೆದುಳನ್ನು ಯಾವ ರೀತಿ ತೆಗಿಬೇಕು ಅನ್ನೋದನ್ನು ಪ್ರಾಕ್ಟೀಸ್ ಮಾಡಿರ್ತೀರಿ. ಸೊ ಈಸಿಯಾಗಿ ನೀವೇನು ಮಾಡೋದು, ಮೂರರಿಂದ ನಾಲ್ಕು ಅಂಕಗಳನ್ನು ಗಳಿಸ್ತಕ್ಕಂಥ ಕಾನ್ಸೆಪ್ಟ್ ಇದಾಗಿರ್ತದೆ. ವಾರ್ಷಿಕ ಪರೀಕ್ಷೆಯಲ್ಲಿ ಸಾಕಷ್ಟು ಸಮಯದ ಸಾಕಷ್ಟು ಟೈಮ್ ಬಂದಿರೋದ್ರಿಂದ ಇದನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕು ಅಂತ ಹೇಳ್ತಾ, ಸೊ ಇದಾಗಿತ್ತು ಇಂದಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. Thank you so much.